ಹಲೋ ಹಾಯ್ ನಮಸ್ತೆ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನಿ. ಇವಾಗ ಟೈಲರಿಂಗ್ ವಿಡಿಯೋದ ಬಗ್ಗೆನೇ ನಾನು ಟಿಪ್ಸ್ ಕೊಡಬೇಕಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೇನಂತಂದರೆ piping ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡಲ್ಲಿ ರೌಂಡ್ ಶೇಪಲ್ಲಿ ಕರ್ವ್ ಶೇಪಲ್ಲಿ ಮಡಿಕೆ ರೀತಿಯಾಗಿ ಬರ್ತಾ ಇದೆ, ಪ್ಲೇನಾಗಿ ನಮಗೆ piping ಕೂರ್ತಾ ಇಲ್ಲ ಅಂತ ಹೇಳಿ ಕೆಲವೊಬ್ಬರು ಕೇಳ್ತಾಯಿದ್ರಿ. ಸೊ ಇವತ್ತು ಆಲ್ರೆಡಿ ಒಂದು ವಿಡಿಯೋ ಒಳಗೆ ಶೇರ್ ಮಾಡಿದ್ದೆ, ಮತ್ತು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಅದನ್ನೇ ಇವತ್ತು ಶೇರ್ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಹಾಗೆ ಹೊಸಬ್ರು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲಾತಿರಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಸೇರಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ, ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸೊ ಇವತ್ತು ಇದು ಬ್ಲ್ಯಾಕು ಮತ್ತು ವೈಟ್ ಕಲರ್ ಫ್ಲವರ್ಸ್ ಇದ್ವಲ್ಲ, ಹೀಗಾಗಿ ನಾನು ವೈಟ್ ಕಲರ ಬಟ್ಟೆ ತೊಗೊಂಡು piping ನ ಕೊಡಬೇಕಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ವೈಟ್ ಕಲರ ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಯಾವ ರೀತಿಯಾಗಿ ನಾವು ಮೊದಲಿಗೆ piping ಬಟ್ಟೆನ ಕಟ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ನಾವು ಯಾವುದೇ ಕಾರಣಕ್ಕೂ ಸ್ಟ್ರೈಟಾಗಿ ತೊಗೋಬಾರ್ದು. ಈ ರೀತಿಯಾಗಿ ನಾವು ಕ್ರಾಸಾಗಿ ಬೆಲ್ಟ್ನ ಇವಾಗ ಪ್ರೆಸ್ ಮಾಡಿದರೆ ಈ ರೀತಿಯಾಗಿ ಇರಬೇಕು. ನಾವು ಈ ರೀತಿಯಾಗಿ ಕ್ರಾಸಾಗಿ ಬಟ್ಟೆನ ತೊಗೋಬೇಕು. ಏನಕ್ಕೆ ಅಂತಂದರೆ ಆ piping ಮಾಡಿದ ನಂತರ ಸೊ ಅಷ್ಟೇ ನೀಟಾಗಿ ಕೂಡ piping ಬರ್ತೈತಿ. ಮತ್ತು ನಾವು ಪೈಪಿಂಗ ಹೊರಳುತ್ತೆ ಅಂಥೇಳಿ ಕೆಲವೊಬ್ಬರು ಹೇಳ್ತಾರೆ. ಸೊ ಈ ರೀತಿಯಾಗಿ ನಾವು piping ಮಾಡೋದ್ರಿಂದ ಯಾವುದೇ ರೀತಿಯಾಗಿ ಹೊರಳೋ ಚಾನ್ಸಸ್ ತುಂಬಾ ಕಡಿಮೆ. ಮತ್ತು ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ರೂಢಿ ಆಗಿಬಿಡ್ತು ಅಂತಂದರೆ ಅಷ್ಟೇ ನೀಟಾಗಿ ಕೂಡ ಬರ್ತೈತಿ. ಸೊ ಇದನ್ನು ಬಟ್ಟೆ ಅಗಲ ಏನೈತಲ್ಲ 1.25 ಇಂಚ್ ತೊಗೊಂಡ್ರೆ ಸಾಕಾಗ್ತೈತಿ ನೋಡಿರಿ. ಇಲ್ಲ ನಾವು ಸ್ಟಾರ್ಟಿಂಗ್ piping ಮಾಡ್ತಾಯಿದ್ವಿ ಅಂತಂದ್ರೆ ಜಾಸ್ತಿ ತೊಗೊಂಡು ನೆಕ್ಸ್ಟ್ ನಾವು stitching ಮಾಡಿದಂಥ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದು ನಂತರ ನಾವು piping ನ ಮಾಡಬೇಕಾಗತ್ತೆ. ಇವಾಗ ನಾನು 1.25 ಇಂಚಾಗುವಷ್ಟು ಬಟ್ಟೆನ ಕಟ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ನಾರ್ಮಲ್ ಬ್ಲೌಸಸ್ ಆಗಿರಬಹುದು, ನಾವು piping ಮಾಡುವಾಗ ಇದೇ ರೀತಿಯಾಗಿ ನಾವು ಬಟ್ಟೆನ ಕಟ್ ಮಾಡಿ ತೊಗೋಬೇಕು. ಈ ರೀತಿಯಾಗಿ ನಾವು ವಿ ಶೇಪ್ ಒಳಗೆ ಕ್ರಾಸಾಗಿ ಜಾಯಿಂಟ್ನ ಮಾಡ್ಕೋಬೇಕು. ಮತ್ತು ನಾವು ಏನು ಜಾಯಿಂಟ್ ಮಾಡಿದಲ್ಲಿ ನಾವು ಸ್ಟ್ರೇಟಾಗಿ ಬಟ್ಟೆನ ತೊಗೊಂಡ್ವಿ ಅಂತಂದ್ರೆ ಈ ರೀತಿಯಾಗಿ ನಾವು ಬಟ್ಟೆನ ಜಾಯಿಂಟ್ ಮಾಡಿರ್ತೀವಿ. ಮಾಡಿದಾದ್ಮೇಲೆ ನಾವು ಅದನ್ನ ತಿರುಗಿಸಿ ನಾವು piping ಮಾಡುವಾಗ ಒಂದು ರೀತಿ ಗಂಟು ರೀತಿಯಾಗಿ ಬಂದಾಗ ಒಂದು ಪೈಪಿಂಗ ಪ್ಲೇನಾಗಿ ನಮ್ಗೆ ಅತಿ ಸಣ್ಣದಾಗಿ ಬರಲ್ಲ. ನಾವು ಯಾವುದೊಂದು ಆ ಪ್ಲೇಸಲ್ಲಿ ನಾವು ಬಟ್ಟೆನ ಜಾಯಿಂಟ್ ಮಾಡಿರ್ತೀವೋ ಅಲ್ಲಿ ಒಂದು ದಪ್ಪನೆ ರೀತಿಯ ಪೈಪಿಂಗ ಅಷ್ಟೊಂದು ಸರಿಯಾಗಿ ಕಾಣಂಗಿಲ್ಲ. ಈ ರೀತಿಯಾಗಿ ನಾವು stitching ಮಾಡೋದ್ರಿಂದ piping ಕೂಡ ಅಷ್ಟೇ ಎಲ್ಲ ಸೈಡಲ್ಲಿ ನೀಟಾಗಿ ಒಂದೇ ಸೈಜ್ ಒಳಗೆ ಪೈಪಿಂಗ ಬರ್ತೈತಿ. ನೋಡ್ಲಕ್ಕೆ ಕೂಡ ಲುಕ್ ಅನಿಸ್ತೈತಿ, ಅಷ್ಟೇ ನೀಟಾಗಿ ಕೂಡ ಬರ್ತೈತಿ. ಸೊ ಈ ರೀತಿಯಾಗಿ ನಾನು ಕ್ರಾಸಾಗಿ ಆ ಬಟ್ಟೆನ ಜಾಯಿಂಟ ಮಾಡ್ತಾಯಿದ್ದೀನಿ.
ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಪ್ರತಿಯೊಬ್ಬರು ಕೂಡ ಅಷ್ಟೇ ನಮ್ಗೆ ಸಪೋರ್ಟ್ ಮಾಡ್ಲಾಕತ್ತಾರೆ. ಎಲ್ರಿಗೂ ಕೂಡ thank you so much. ಇದೇ ರೀತಿ ಆ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲಿತ್ತು ಅಂತಂದ್ರೆ ಆದಷ್ಟು ಬೇಗ ವಾಚಿಂಗ್ ಟೈಮ್ ಕೂಡ ಕಂಪ್ಲೀಟಾಗಿ ಮಾನಿಟೈಸ್ ಆನ್ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ಇದೆಲ್ಲ ನೀವು ನೋಡ್ತಕ್ಕಂಥ ವ್ಯೂವರ್ಸ್ ಕಾರಣ ಆದಷ್ಟು ಜನಕ್ಕೆ ಶೇರ್ ಮಾಡಿ ಸಪೋರ್ಟ್ ಮಾಡಿದ್ರಿ ಅಂತಂದ್ರೆ ಕಡಿಮೆ ಸಮಯದೊಳಗೆ ನಮ್ಮ ಚಾನಲ್ ಕೂಡ ಗ್ರೋ ಆಗ್ಲಿಕ್ಕೆ ಹೆಲ್ಪ್ ಆಗ್ತೈತಿ. ಇವಾಗ ಬಟ್ಟೆನ ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯಿತು. ನಂತರ ನಾನು ಒಂದು 1/4 ಇಂಚ್ ಆಗುವಷ್ಟು ಫೋಲ್ಡ್ ಮಾಡಿ ಆ stitching ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ನಾವು ಆ piping ಬಟ್ಟೆನ ಜಾಯಿಂಟ್ ಮಾಡ್ಕೊಂಡ ನಂತರ ನಮ್ಗೆ ತಿರುಗಿಸಿ ನಮ್ಗೆ piping ಮಾಡ್ಲಾಕ ಈಸಿ ಅನಿಸ್ತೈತಿ. ಇವಾಗ ನಾನು ಆ ಬ್ಲೌಸ್ ಪೀಸ್ನ ಉಲ್ಟಾ ಇಟ್ಕೊಂಡಿದ್ದೀನಿ ನೋಡಿರಿ. ಈ ರೀತಿಯಾಗಿ ನಾವು ಇಟ್ಟು piping ಬಟ್ಟೆನ ಜಾಯಿಂಟ್ ಮಾಡೋದ್ರಿಂದ ತುಂಬಾ ನೀಟಾಗಿ ಬರ್ತೈತಿ ಮತ್ತು ಹೊಲಿಗೆ ಕೂಡ ಯಾವ ಸೈಡಲ್ಲೂ ಅಂದರೆ ಒಂದೆರಡು ಸರ್ತಿ ವಿಯರ್ ಮಾಡಿದ ನಂತರ ಹೊಲಿಗೆ ಬಿಟ್ಟೋಗೋ ಚಾನ್ಸಸ್ ಇರ್ತೈತಿ. ಅಂದರೆ ಪೂರ್ತಿ ಅಂಚಿನ ಮೇಲೆ ಹೊಲಿಗೆ ಕೂತು ಅಂತಂದ್ರೆ ಒಂದೆರಡು ಸರ್ತಿ ತೊಳೆದಾದ್ಮೇಲೆ ಏನು ಬ್ಲೌಸ್ ಪೀಸ್ ಇರುತ್ತಲ್ಲ ಅದು piping ಬಿಟ್ಟು ಹೋಗ್ತೈತಿ. ಈ ರೀತಿಯಾಗಿ ನಾವು ಬ್ಲೌಸ್ನ ಉಲ್ಟಾ ಇಟ್ಟು piping ಬಟ್ಟೆನ ಜಾಯಿಂಟ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ stitching ಕರೆಕ್ಟಾಗಿನ ಕೂರುತ್ತೆ ಮತ್ತು ಆ piping ಕೂಡ ಜಾಸ್ತಿ ದಿನ ಏನು ಹಾಳಾಗಂಗಿಲ್ಲ. ಸೊ ನಾನು ಪ್ರತಿಯೊಂದು ಬ್ಲೌಸಸ್ನ piping ಮಾಡಬೇಕು ಅಂತಂದರೆ ಇದೇ ರೀತಿಯಾಗಿ ನಾನು ಜಾಯಿಂಟ್ ಮಾಡ್ತೀನಿ. ಮತ್ತು ಇದೊಂದು ಬಿಗಿನರ್ಸ್ಗೆ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇವಾಗ ಬಟ್ಟೆನ ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕಲ್ಲ, ಒಂದು ಸ್ವಲ್ಪ piping ನಮಗೆ ಜಾಸ್ತಿ ದಪ್ಪ ಬೇಕು ಅಂತಂದ್ರೆ ಆ ರೀತಿಯೂ piping ಮಾಡ್ಕೋಬೇಕು. ಅತಿ ಸಣ್ಣದಾಗಿ ಥ್ರೆಡ್ piping ರೀತಿಯೇ ಬೇಕು ಅಂತಂದರೆ ನಮಗೆ ಅತಿ ಸಣ್ಣದಾಗಿ ಕೂಡ piping ನ ಮಾಡ್ಕೋಬಹುದು. ನೀವು ನೋಡ್ತಾ ಇರ್ಬೋದು. ಈ ಒಂದು ಬ್ಲೌಸ್ಗೆ ವೈಟ್ ಕಲರ್ piping ಚೆನ್ನಾಗಿರುತ್ತೆ ಅಂಥೇಳಿ ವೈಟ್ ಕಲರ್ ಬ್ಲೌಸ್ ಪೀಸ್ನ ತೊಗೊಂಡೇನಿ. ಸೊ ಇವಾಗ ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿಯಾಗಿ ನೀಟಾಗಿ piping ಬರುತ್ತೆ ಅಂತ. ನಾನು ಅತಿ ಸಣ್ಣದನ್ನಲ್ಲ, ಒಂದು ಮೀಡಿಯಮ್ ಸೈಜ್ ಒಳಗೆ piping ನ ಕೊಡ್ತಾಯಿದ್ದೀನಿ. ಸೇಮ್ ಥ್ರೆಡ್ ಯೂಸ್ ಮಾಡಿನೇ piping ಮಾಡಿದ್ದಾರೆ ಅನ್ನೋ ರೀತಿಯಾಗಿ ಅಷ್ಟೊಂದು ನೀಟಾಗಿ ಕೂಡ ಕಾಣಿಸುತ್ತೆ. ಮತ್ತು ಸ್ಲೀವ್ಗೆ ಏನೈತಲ್ಲ ಬಾರ್ಡರ್ ಇತ್ತು, ಹೀಗಾಗಿ ನಾನು ಸ್ಲೀವ್ ಯಾವ ರೀತಿಯಾಗಿ piping ನ ಕೊಟ್ಟಿಲ್ಲ. ಸೊ ಕೊರಳಿಗೆ ಮಾತ್ರನ piping ನ ಕೊಟ್ಟಿದ್ನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಆ piping ಬರ್ಲಾತೈತಿ ಅಂಥೇಳಿ ನೀವು ನೋಡ್ಬೋದು.
ಬ್ಲೌಸ್ ಫಿನಿಶಿಂಗ್ ಆದ ನಂತರ ಕೂಡ ಫಿಟ್ಟಿಂಗ್ ಅಷ್ಟೇ ಕರೆಕ್ಟಾಗಿತ್ತು ಮತ್ತು piping ಕೂಡ ಅಷ್ಟೇ ನೀಟಾಗಿ ಬಂದಿತ್ತು ನೋಡಿರಿ. ಈ ರೀತಿಯಾಗಿ ನಾವು ಆದಷ್ಟು ನೀಟಾಗಿ ಕರೆಕ್ಟಾಗಿ ಫಿನಿಶಿಂಗ್ ಬರ್ಲಾಕ ಸ್ಟಾರ್ಟ್ ಆಯಿತು. ಮತ್ತು piping ಹೊರಳೋದು, ಕೆಲವೊಬ್ಬರು ನಾವೆಷ್ಟೇ ನೀಟಾಗಿ ನಾವು piping ಮಾಡಿದರೂ ಕೂಡ ಹೊರಳ್ತೈತಿ ಅಂತ ಹೇಳಿ ಅಂತಿರ್ತಾರೆ. ಈ ರೀತಿಯಾಗಿ ನಾವು stitching ಮಾಡೋದ್ರಿಂದ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇರಂಗಿಲ್ಲ. ಒಂದು ಸ್ವಲ್ಪ ದಿನ ಪ್ರಾಕ್ಟೀಸ್ ಆದ ನಂತರ ನೀಟಾಗಿ ಬರ್ಲಾಕ ಸ್ಟಾರ್ಟ್ ಆಗ್ತೈತಿ. ಇನ್ನೊಂದು ಅಂತಂದ್ರೆ ನೀಟಾಗಿ ಕರೆಕ್ಟಾಗಿ ಬ್ಲೌಸ ಫಿಟ್ಟಿಂಗ್ ಬರ್ತಾಯಿದ್ವು ಅಂತಂದ್ರೆ ತಾನಾಗಿ ಬ್ಲೌಸ ಕಸ್ಟಮರ್ಸ್ ಜಾಸ್ತಿ ಆಗಿ ಆಗ್ತಾರೆ. ಯಾಕಂತಂದ್ರೆ ಫಿಟ್ಟಿಂಗ್ ಕರೆಕ್ಟಾಗಿ ಕೂತು ಅಂತಂದ್ರೆ ಬ್ಲೌಸ್ ರೇಟ್ ಜಾಸ್ತಿ ಅಂತಲೂ ನೋಡಂಗಿಲ್ಲ ನೋಡಿರಿ ಕಸ್ಟಮರ್ಸ್. ಯಾಕಂತಂದ್ರೆ ಫಿಟ್ಟಿಂಗ್ ಕರೆಕ್ಟಾಗಿ ಚೆನ್ನಾಗಿ ಕೂರುತ್ತೋ ಇಲ್ಲೋ ಅಂಥೇಳಿ ಇದನ್ನ ಹೆಚ್ಚು ಅಬ್ಸರ್ವ್ ಮಾಡ್ತಿರ್ತಾರೆ. ಹೀಗಾಗಿ ನಾವು piping ಆಗಿರಬಹುದು, ಯಾವುದೇ ರೀತಿಯಾಗಿ ಹುಕ್ಸ್ ಪಟ್ಟಿ ಮತ್ತು ಕಾಜು ಪಟ್ಟಿ ನಾವು ನೀಟಾಗಿ ಜೋಡಿಸೋದಾಗಿರಬಹುದು, ಒಂದು ಸ್ವಲ್ಪ ದಿನ ನಾವು ಪ್ರಾಕ್ಟೀಸ್ ಮಾಡಿದ್ವಿ ಅಂತಂದ್ರೆ ನೀಟಾಗಿ ಬರ್ತೈತಿ. ಸೊ ಇವಾಗ ಫೈನಲ್ ಆಗಿ ಆ piping ಮಾಡೋದು ಕಂಪ್ಲೀಟ್ ಆಯಿತು. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ piping ಕಾಣಿಸ್ಲತ್ತೈತಿ ಅಂಥೇಳಿ. ಅಷ್ಟೇ ನೀಟಾಗಿ ಕೂಡ ಬಂದೈತೆ ನೋಡಿರಿ. ಇದು ವೈಟ್ ಕಲರ ಮತ್ತು ಬ್ಲ್ಯಾಕ್ ಮಿಕ್ಸ್ ಇದು ಸಾಡಿ ಇತ್ತು. ಸೊ ಅದು ಅಷ್ಟು ನೋಡ್ಲಾಕ ಕೂಡ ಅಷ್ಟೇ ಲುಕ್ಕಾಗಿ ಕಾಣಿಸ್ತಾಯಿತ್ತು. ಅತಿ ಸಣ್ಣದಾಗಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದೈತಿ ಅಂಥೇಳಿ. ಎಲ್ಲರಿಗೂ ಕೂಡ ಇದು ಒಂದು piping ಮೆಥಡ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೇನಿ. ಯಾವುದೇ ಕಾರಣಕ್ಕೂ ಹೊರಳೋದಿಲ್ಲ ಕೂಡ ನೋಡಿರಿ, ಅಷ್ಟೇ ನೀಟಾಗಿನ piping ಬಂದೈತಿ. ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು stitching ಮಾಡೋದು ಅಂಥೇಳಿ ನಾನು ಆಲ್ರೆಡಿ ವಿಡಿಯೋ ಒಳಗೆ ಶೇರ್ ಮಾಡೀನಿ. piping ಆದ ನಂತರ ಇವಾಗ ಸ್ಲೀವ್ನ ಜಾಯಿಂಟ ಮಾಡ್ಲಾಕತ್ತೇನಿ. ನಾನು ಪ್ರತಿಯೊಂದು ಇವಾಗ ಸ್ಟಾರ್ಟಿಂಗ್ ಟೈಲರಿಂಗ್ ಏನೆಲ್ಲ ಯೂಸ್ ಬೇಕು, ಏನೆಲ್ಲ ಟಿಪ್ಸ್ ಬೇಕು ಮತ್ತು ಸ್ಟಾರ್ಟಿಂಗ್ ಹೊಲಿಯೋರಿಗೆ ಸ್ಲೀವ್ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ಕ್ರಾಸ್ ಬೆಲ್ಟ್ನ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಮತ್ತು ಹುಕ್ಸ್ ಪಟ್ಟಿ, ಗುಂಡಿ ಪಟ್ಟಿ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಎಲ್ಲನೂ ಕೂಡ ನಾನು ಸೆಪ್ರೇಟಾಗಿಯೇ ವಿಡಿಯೋದ ಮುಖಾಂತರ ನಿಧಾನವಾಗಿ ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡೀನಿ. ಸೊ ಇವಾಗ ಸ್ಲೀವ್ ರೌಂಡಿಂಗ್ ಎಷ್ಟಿದೆ, ಎದೆ ಸುತ್ತಳತೆ ಎಷ್ಟಿದೆ ಮತ್ತು ಆ ಸೊಂಟದ ಸುತ್ತಳತೆನ ನಾವು ತೊಗೊಂಡಿರ್ತೀವಲ್ಲ ಎಷ್ಟಿದೆ ಅಂಥೇಳಿ ಇವಾಗ ಮಾರ್ಕ್ ಹಾಕಿ ನಾನು ಫೈನಲ್ ಸ್ಟಿಚ್ನ ಹಾಕ್ಲತ್ತಾನೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಸ್ಟ್ರೇಟ್ ಲೈನ್ ಬಂದಿದೆ ಅಂಥೇಳಿ. ಕೆಲವೊಬ್ಬರು ಹಲವಾರು ಜನ ಹೇಳೋ ಪ್ರಶ್ನೆ ಅಂತಂದರೆ, ನಾವು ಪೂರ್ತಿ ಫಿನಿಶಿಂಗ್ ಕರೆಕ್ಟಾಗಿ ಬರುತ್ತೆ, stitching ಮಾಡ್ತೀವಿ, ಆದರೆ ನಮಗೂ ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಬರ್ತಿಲ್ಲ, ಸ್ಟ್ರೇಟ್ ಲೈನ್ ಬರ್ತಿಲ್ಲ ಅನ್ನೋರಿಗೆ ನಾನು ಹಿಂದಿನ ವಿಡಿಯೋ ಒಳಗೆ ಯಾವ ರೀತಿಯಾಗಿ ಬ್ಲೌಸ್ ಕಟಿಂಗ್ ಮಾಡಬೇಕು ಅಂತ ಅಂದರೆ ನಮಗೆ ಮೇನ್ ಬ್ಲೌಸ್ ಕಟಿಂಗ್ ಬರಬೇಕು, ಯಾವ ರೀತಿಯಾಗಿ ಸೈಡ್ ಫಿಟ್ಟಿಂಗು ಮತ್ತು ಸ್ಟ್ರೇಟ್ ಲೈನ್ ಬರಬೇಕು ಅಂತಂದರೆ ಯಾವ ರೀತಿಯಾಗಿ ಬ್ಲೌಸ್ ಕಟಿಂಗ್ ಮಾಡೋದು ಮತ್ತು stitching ಮಾಡೋದು ಅಂಥೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಫೈನಲ್ ಆಗಿ ಬ್ಲೌಸ ಕಂಪ್ಲೀಟ್ ಆಯ್ತು ನೋಡಿರಿ. ಯಾವ ರೀತಿಯಾಗಿ ಫಿನಿಶಿಂಗ ಬಂದೈತಿ ಅಂಥೇಳಿ ನೋಡ್ಬೋದು. ಅಷ್ಟೇ ನೀಟಾಗಿ ಕೂಡ ಬಂದಿತ್ತು ನೋಡಿರಿ. ಸೊ ಇವತ್ತು ಈ ಒಂದು piping ವಿಡಿಯೋನ ಎಲ್ರಿಗೂ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡು ನಾನು ನೋಡಿರಿ. ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಫ್ರಂಟ್ ಸೈಡ ಕೊರಳಿನ ಶೇಪ ಯಾವ ರೀತಿಯಾಗಿ ಬಂದೈತೆ ಅಂತೇಳಿ ನೀವು ನೋಡ್ಬೋದು. ಅಷ್ಟೇ ನೀಟಾಗಿ ಕೂಡ ಬಂದೈತಿ. ಮತ್ತು ಅವರು ವಿಯರ್ ಮಾಡಿದ ನಂತರನೂ ಅಷ್ಟೇ ಕರೆಕ್ಟಾಗಿನ ಫಿಟ್ಟಿಂಗ್ ಬಂದಿತ್ತು ನೋಡಿರಿ. ಫೈನಲಾಗಿ ಯಾವುದೇ ರೀತಿಯಾಗಿ stitching ನ ನಾನು ಎಷ್ಟು ಹಾಕಿದ್ನಲ್ಲ ಅಷ್ಟೇ ಅವರು ವಿಯರ್ ಮಾಡ್ಕೊಂಡು ನೋಡಿದ್ರು ಕಸ್ಟಮರ, ತುಂಬಾ ನೀಟಾಗಿ ಬಂದಿತ್ತು ನೋಡಿರಿ. ಬ್ಯಾಕ್ ಸೈಡಲ್ಲಿ ಕೂಡ ಅಷ್ಟೇ ನೋಡು, ಅಷ್ಟೇ ನೀಟಾಗಿ ಕೂಡ ಬಂದಿತ್ತು. ಹಾಂ, ನೀವು ಬ್ಲೌಸ್ ನೋಡಿದ್ರೇನೆ ಗೊತ್ತಾಗಿಬಿಟ್ಟಿರ್ತೈತೆ ನೋಡಿರಿ ಇದು ಕರೆಕ್ಟಾಗಿ ಫಿನಿಶಿಂಗ್ ಬಂದೈತೋ ಇಲ್ಲೋ ಅಂಥೇಳಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಕತ್ತಾನ ನೋಡಿರಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಆದಷ್ಟು ಬಂದಿರತಕ್ಕಂಥ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಲಾಕ ಟ್ರೈ ಮಾಡಿರಿ. ಇನ್ನೂ ಹೊಸಬ್ರು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲಾತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.